ಇವತ್ತಿನ ದಿನ PM Kisan ಯೋಜನೆ ಅಡಿಯಲ್ಲಿ ಕನ್ಸ್ಯೂಮರ್ ರೈಟ್ಸ್ CRO ಇವರ ವತಿಯಿಂದ ಫಲಾನುಭವಿಗಳಾದ ಶ್ರೀಕಾಂತ್ ಚೌಟೆ, ಮಾನಿಂಗ್ ಹಳಮನಿ, ಮಾಳಪ್ಪ ಗಡ್ಯನ್ನವರ್, ಮರ್ಯಪ್ಪ ದೊರೆಯಪ್ಪ ಬ್ಯಾಕೋಡ್ ಇವರಿಗೆ ಟ್ರ್ಯಾಕ್ಟರ್ ವಿತರಣೆಯನ್ನು ಮಾಡ್ತಿದ್ದೆ. ಇದನ್ನು ಫಲಾನುಭವಿಗಳು ಶುಭವಾಗಲಿ ಎಂದು ಹಾರೈಸ್ತೇವೆ.
ಈಗ
ಇವಾಗ ಫಸ್ಟಿಗೆ ಆಫೀಸ್ ಓಪನಿಂಗ್ ಡೇಟ್ ಫಿಕ್ಸ್ ಆಗುತ್ತೆ. ಆಫೀಸ್ ಓಪನಿಂಗ್ ಆದ ತಕ್ಷಣ ದನಗಳ ಸಡ್ಡು, ಪೈಪ್ಲೈನು, ಬೋರ್ವೆಲ್ಸ್ ಇವೆಲ್ಲ ಬರುತ್ತೆ. ಇವಾಗ ಸದ್ಯದಲ್ಲಿ ಇರೋದು ಮಾತ್ರ ಟ್ರ್ಯಾಕ್ಟರ್ ಸೌಲಭ್ಯಗಳು ಚಾಲ್ತಿಯಲ್ಲಿರೋದು.
ಈಗ
ಹಿಡಿದ್ರೆ 58, ಈ 3 ತಿಂಗಳಲ್ಲಿ 4 ತಿಂಗಳಲ್ಲಿ 58 ಟ್ರ್ಯಾಕ್ಟರ್ಗಳನ್ನು ರಿಲೀಸ್ ಕೊಟ್ಟಿರುತ್ತೆ. ಅದು ನೀವು 40% ಗೌರ್ಮೆಂಟ್ಗೆ ತುಂಬಿದರೆ 60% ಸಬ್ಸಿಡಿಯಾಗಿ 100% ಆಗುತ್ತೆ, 2% ಟ್ಯಾಕ್ಸ್ ಕಟ್ ಆಗುತ್ತೆ. ಹಿಂಗಾಗಿ ನಾನು ಕೇಳಿ ಇಲ್ಲ, ಯಾಕಂದರೆ ಪ್ರತಿಯೊಬ್ಬ ರೈತರಿಗೆ ಬೆಂಗಳೂರು ಇದನ್ನು ಅಲ್ಲಿ ಹೋಗಿ ಮಾಹಿತಿ ಸಿಗಲ್ಲ, ಸರಿಯಾಗಿ ಲಭ್ಯವಿಲ್ಲ.
ಈಗ ಈಗ ನೀವು
ನಾವೇನು ಮಾಡ್ತೀವಿ, ನಮ್ಮ ಉದ್ದೇಶ ಏನಂದರೆ ಉತ್ತರ ಕರ್ನಾಟಕದಲ್ಲಿ ರೈತರು ಹೆಚ್ಚಾಗಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಇರೋದು, ಬೆಳೆ ಬೆಳೆಯೋರು ಅಂದರೆ ಉತ್ತರ ಕರ್ನಾಟಕ. ಅನುಕೂಲ ಬೇಕಾಗಿರೋದು ಉತ್ತರ ಕರ್ನಾಟಕ ರೈತರಿಗೆ. ಅದಕ್ಕಾಗಿ ಆ ಉದ್ದೇಶದಿಂದ ನಾನು ಸೆಂಟ್ರಲ್ ಆದಂಥ ನಿರ್ಮಲ್ ಚೌಧರಿ ಸರ್ ಅವರಿಗೆ ರೆಫರ್ ಮಾಡಿಬಿಟ್ಟು ಅಲ್ಲಿಂದ ಉತ್ತರ ಕರ್ನಾಟಕ ಆಫೀಸ್ ಓಪನಿಂಗ್ ಮಾಡೋದು ಡಿಸಿಷನ್ ತೊಗೊಂಡಿದ್ದೀವಿ.
ಅಂದ್ರೆ ಈ ಭಾಗಕ್ಕೆ ಎಲ್ಲ ರೈತರಿಗೆ ಅನುಕೂಲ ಉದ್ದೇಶ.
ಅನುಕೂಲ ಆಗಲಿ ರೈತರಿಗೆಲ್ಲ, ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಮಾಡೋದು ಉದ್ದೇಶ.
ಈಗ
ಡಾಕ್ಯುಮೆಂಟ್ರಿ ಹೋದ ತಕ್ಷಣ 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, ಪರ್ಫೆಕ್ಟ್ ಇದನ್ನಂತಾರಲ್ಲ ಡಾಕ್ಯುಮೆಂಟ್ರಿ ಎಲ್ಲ ಮಾಡೋ. ನಾವೇನು ಮಾಡತ್ತೇವೆ, ನಾವು ಕಲೆಕ್ಷನ್ ಮಾಡಿಬಿಟ್ಟು ಕೊಡೋ ಕೆಲಸ ಮಾತ್ರ ನಮ್ಮದು. ಅಪ್ರೂವಲ್ ಆಗಿ ಇದನ್ನು ಮಾಡೋದು ಸೆಂಟ್ರಲ್ ಆಫೀಸ್. ಸೆಂಟ್ರಲ್
ಅಂದಾಜು ನೀವು ಅಂದ್ರೆ ನೀವು ಏನು
ನೋಡಿ, ನಾ ಈ ಮಾಧ್ಯಮದಿಂದ ತಿಳಿಸೋದು ಒಂದು ವಿಷಯ ಏನಂದ್ರೆ, ಸಮಾಜ ಸೇವೆ ಮಾಡಬೇಕಾದ್ರೆ ರಾಜಕಾರಣಿನ ಆಗ್ಬೇಕಾಗಿಲ್ಲ, ಅಧಿಕಾರಿ ಅಂತ ಬೇಕಿಲ್ಲ, ಮನುಷ್ಯತ್ವ ಅನ್ನೋದು ಒಂದು ಬೇಕು. ಆ ಮನುಷ್ಯತ್ವದ ಇದ್ದರೆ ಸೇವೆ ಯಾರಾದರೂ ಮಾಡ್ಬೋದು. ನಮ್ಮ ಉದ್ದೇಶ ಏನಂದ್ರೆ, ನಮ್ಮ ಕೈಲಿದ್ದ ಮನುಷ್ಯನ ಜೀವನಕ್ಕೆ ಬಂದಿದ್ದೀವಿ ಅಂದ್ರೆ ನಮ್ಮ ಕೈಲಿಂದ ಎಷ್ಟು ಸಹಾಯ ಆಗುತ್ತೆ ಅದು ಮಾಡೋ ಪ್ರಯತ್ನ ಮಾಡಿದ್ದೀವಿ.
ಅಂದ್ರೆ ಮುಂಬರುವ ಚುನಾವಣೆ ಏನಾದರೂ ಸ್ಪರ್ಧೆ ನಿಲ್ಬೇಕನ್ನೋ ಆಸೆ ಆಕಾಂಕ್ಷೆಗಳಿದ್ರೆ ಏನಾದ್ರು?
ನಾನು ನಿಮ್ಗೆ ಒಂದೇ ಮಾತಲ್ಲಿ ಉತ್ತರ ಕೊಟ್ಟಿದ್ದೆ ಏನಂದ್ರೆ, ಸೇವೆ ಮಾಡ್ಬೇಕಾದ್ರೆ ರಾಜಕೀಯ ಮಾಡ್ಬೇಕಂತಾನೂ ಇಲ್ಲ, ಅಧಿಕಾರಿನ ಆಗಿರ್ಬೇಕಂತಾನಿಲ್ಲ. ನಾವು ಮಾಡೋ ಸೇವೆ ಮನಸ್ಸಿದ್ರೆ ಸಾಕು. ಇಲೆಕ್ಷನ್ಗೂ ನಮ್ದು ಯಾವುದೇ ಥರ ಚುನಾವಣೆ ಇದನ್ನಿಲ್ಲ. ಬಟ್ ಯಾವ ನಾಯಕ, ಯಾವ ಜನನಾಯಕ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾನೋ ಅವ್ರಿಗೆ ಮಾತ್ರ ನಾವು ಬೆನ್ನೆಲುಬಾಗಿ ಇದ್ದೇ ಇರ್ತೀವಿ ಸದಾ.
ಸರ್, ಅಂದ್ರೆ ರಾಜಕೀಯ ರಂಗಕ್ಕೆ ನೀವು ಎಂಟ್ರಿ ಆಗ್ತಾ ಇಲ್ಲ?
ಇಲ್ಲ ಇಲ್ಲ, ಅವತ್ತಿಲ್ಲ. ನೌಕರಿ ಬಿಟ್ಬಿಟ್ಟು ನಮಗೇನು ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇದೆ?
ಯಾವುದಾದ್ರೂ ಆಸೆ ಆಕಾಂಕ್ಷೆ ಏನಾದ್ರು?
ಇಲ್ಲ, ಆಸೆ ಏನಿಲ್ಲ. ನಾವು ಹೀಗೆ ಇರ್ತೀವಿ, ನಮ್ಮ ಜೀವ ಇರ್ತಕ್ಕ ಜನರ ಸೇವೆ ಮಾಡ್ಕೊಂತಾನೆ ಇರ್ತೀವಿ. ಮೇಲಾಗಿ ರೈತರನ್ನ ಮೇಲೆ ನಾವು ಬಹಳ ಕಾಳಜಿ.
ಕಾಳಜಿ. Okay, thank you.